ಏ ಹುಡುಗ್ರೇ, ಚುಚ್ಕು ಕೂರ್ತು.
ಬಲ್ಲಿ ಇಟ್ಕೋ, ಅದು ಕಮ್ಮದಲ್ಲಿ ಅಕ್ಕ ಎರಡೇ ಕಮ್ಮದ ಒಂದು.
ಕೈಚ ಕೈಚ ಪಕಡ. Aruna
ಮಾಚಾರ
ಸಾರಿಗಮ ಪದ ನಿಸ ಸಸಗಾರ ಮದ ಇಸ ಪಕಡ ಪೂ.
ಮಾಚಿಲೆ ಹೊರಗೋ ನೀವು ಎಚ್ಚಿಡಿರಿ ಮೋಗದಾನ.
ಅವ್ರ ಅಣ್ಣವ್ರು ಇರ್ತಾರ, ಊಟ ಮಾಡ್ತಾರಂಬ. ಬರೀ ಅನ್ನ ಉಂಡ್ ಬರಂಬ.
ದೂರ ಮಾಚಾರ ಗೋಲಕ.
ಕಚ್ಚಿಡಿರಿ ಮೋಗದ. ನೀರಿನ ಮ್ಯಾಲಿನ ಗುಳಿ ಎದರ ಮ್ಯಾಗಿಂದು?
ಎದ್ರ ಮ್ಯಾಲಿಂದು? ನೀರಿನ ಮ್ಯಾಲಿನ ಗುಳ್ಳಿ.
ನೀರಿನ ಮ್ಯಾಲಿನ ಗುಳಿ ಇದ್ದಂಗ ಜೀವನ ಯಾವ ಹೊಡಿತಾರ ನನ್ನವಯ್ಯ. ಮಾನವ ಜಲಮಕ್ಕ ಮರ್ತ ಬಂದಿರಿ ನೀವು ಮಾಡ್ಕೊರಿ ಪಾವ. ನೀರಿನ ಮ್ಯಾಲಿನ ಗುಳಿ ಇದ್ದಂಗ ಜೀವನ ಯಾವ ಹೊಡಿತಾರ ಕಾಕ ಮಾನವ ಜಲಮಕ್ಕ ಮರ್ತ ಬಂದಿರಿ ನೀವು ಮಾಡ್ಕೊರಿ ಪಾವ.
ಆಗಿ ತಿರಗಬೇಡ ಅಡವ್ಯಾನದ ಮನುಷ್ಯತ್ವ ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ಶಾಲ್ಯಾಗ ಓದಂದ್ರ ಓದಲ್ಲಪ್ಪ, ಇಲ್ಲಿ ಮೂರು ನಾಲ್ಕು ಐದು ನಡಿಸಿ
ಪಪ್ಪ ಹೊಲ್ದಾಗ ಅದಾನ
ಹೆಂಗತಿ
ನಗತಾನ ಅವನು. ನಿನ್ನ ಹೆಸರೇನ? ಇಪ್ಪ ಬಂದ ಕುಮಾರಸ್ವಾಮಿ ಮಗ ನಿಖಿಲ.
ಇರ್ಲಿ ಬಸಣ್ಣ.
ಹಾ ಅಲ್ಲಿ ಹೋಗ್ಬೇಕು.
ಹಲೋ,
ಹಾ
ಇರ್ಲಿ.
ಏನಾಗ್ಯದ ಬಾಬಾ ಮಾತ?
ಯಾವ ಇವತ್ತ ಒಂದ ನಾಗಣಸೂರ್ ಪುಣ್ಯ ಗ್ರಾಮದಲ್ಲಿ ನಂದಿ ಬಸವೇಶ್ವರ ಒಂದ ಜಾತ್ರಾ ನಿಮಿತ್ತವಾಗಿ
ಹೌದು, ಏನ್ ಮಾಡ್ಯಾರ? ಹೋಗು ನೀನು ಮುಂಜಾನೆ ಹೋಲಿ ಅಡಮುಟ ದೇವರಪ್ಪ ಇದು
ಬಹಳ ಚಂದ ಎರಡು ಸತ್ಯ ಸಂಘಗಳನ್ನ ಕೂಡಿಸ್ಯಾರ.
ಕೂಡ್ಸ್ಯಾರ. ಹೌದು ಹೌದು.
ಏನ್ರಿ ಜನರೇಟರ್ ಸೌಂಡ್ ಹೆಚ್ಚಾಯ್ತಲ್ಲ ನಮ್ ಕಿತ್ತ.
ಹಾ ಇರ್ಲಿ, ಕೇಳಿಸ್ತದ.
ಅದಕ್ಕ ಬಸಣ್ಣ
ಏನಾಗ್ಯದ ಬಾಬಾ ಮಾತ?
ಹಾಡಿಕೆ ಒಳೆ ಬಹಳ ಚಂದ ನಡ್ದಾವ.
ರಂಗ್ ಏರ್ಲಕತ್ತದ, ಮಳಿ ಮಾತ್ರ ಕಟ್ಟಾಗಲಾಗ್ಯದ.
ಈಗ ಯಾಕೋ ನೆತ್ತದದು.
ನಿತ್ತಾದ ಬರ್ತದ ಮತ್ತ.
ಹಾ, ಒಂದ ತಂಗಿ ಮ್ಯಾಳ,
ಹೌದು. ಆ
ಒಂದು ಬಾಜು
ಅಣ್ಣನ ಮೇಳ.
ಅಣ್ಣನ ಮ್ಯಾಳ.
ಹೌದು, ತಂಗಿ ಮತ್ತು ಅಣ್ಣ.
ತಂಗಿ ಹ್ಯಾಂಗ್ ಮಾಡ್ಲಕತ್ತಾಳಪ್ಪ ಅಂತಂದ್ರ,
ತಂಗಿ ಹಂಗ ಮಾಡ್ಲಕತ್ತಾಳ.
ಎಲ್ಲಿ ನೆಪ್ಪ ಹಾರಿ ಅಣ್ಣನ ಬಿಟ್ಟಂದ್ರ ಮತ್ತ ಅಣ್ಣ ಹಾಡಿಗಿಡನ ಅಂತೇಳಿ ಹೊಸು ಜನಪದ ಒಂದೇ ಸಂದಿನಾಗ ದೇವ್ರು ಏನೋ ಸಂದ ಮುಗಿಸಾಗನು ಜನಪದದಾಗೆ ಮುಗಿಲಕತ್ತಾವ.
ಸಂದ ಸುರು ಆದ್ರೂ ಜಾನಪದದಾಗೆ ಸುರು ಆಲಕತ್ತಾವ.
ಇರ್ಲಿ ತಂಗಿ, ಹಾಗೆ ತಂಗಿ ಬೆಳಿಲಿ.
ಇರ್ಲಿವ ತಂಗಿ ಸಣ್ಣಕ್ಕೆದಾಳ ನೋಡ್ರಿ, ಹೆಂಗ ಮಾಡಿದ್ರು ಚಂದೆ.
ಹಾ ಹೌದು.
ಸಣ್ಣ ಮಕ್ಕಳು ಅವು ಕುಣದ್ರ ಚಂದ, ನಕ್ರ ಚಂದ, ಹಾಡಂದ್ರು ಚಂದ, ಹತ್ರು ಚಂದ, ಹ್ಯಾಂಗ ಮಾಡಿದ್ರು ಚಂದೆ ಅವಕ್ಕರ ಆಟ.
ಹಾ ಹೆಂಗ ಲಗ್ನ ಮನೆಗೆ ಹೋಗುತ್ತಾನ, ಗಂಡನ ಮನೆಗೆ ಹೋಗುತ್ತಾನ, ಚಂದ ಚಂದ ಚಂದ
ಇರ್ಲಿ.
ಹೋಯ್ತು ನೋಡು. ಹರ್ದ ಇವ ಡಗ್ಗನೆ.
ಅದಕ್ಕ ಬಸಣ್ಣ ಯಾಕಪ್ಪ ಅಂತಂದ್ರ
ಏನಾಗ್ಯದ ಬಾಬಾ? ಹೇಳು.
ತಂಗಿ ಅಣ್ಣನ ಆರ್ಯತ್ನು ಹಾಡದ್ಲು, ತಮ್ಮನು ಮೂರುನು ಹಾಡದ್ಲು,
ಹ್ಞೂ, ಸ್ಟೇಷನ್ ಹೋಗಿ ದಂಡನು ಕೊಟ್ಲು.
ಹುಟ್ಟಿದ ಊರಿಗಿನೂ ಹಾಡದ್ಲು. ಅದಕ್ಕ ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ಒಂದ್ ಜರ ಸಂಗ್ರಹ, ಜಾನಪದದ ಸಂಗ್ರಹ ತಂಗಿಯಲ್ಲಿ ಹೆಚ್ಚಿದ್ದಂಗ ಅದ.
ಯಾಕೆ? ಅಯ್ಯ ಭಾಳ ಚಂದ ಹಾಡಲ್ಲ ತಂಗಿ, ಒಳ್ಳೆ ಗೀತೆ.
ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ತಂಗಿ ಹಾಡ ಅಂದ್ರ ನಾವೇನ್ ಹಾಡ್ಲಕ್ ಬರೋದಿಲ್ಲ ಹಂಗ.
ದೈವ ತುಷ್ಕ.
ಏಯ್ ಮಗನ ಹಂಗಲ್ಲದು, ದೈವ ಹೇಳ್ತದ ಹಾಡು ಹಾಡತಾರ ಅವರು.
ಹ್ಞೂ, ಹುಂಡ ಬಂಗಾರ ಏನೋ ಬೇಕಾಗಿಲ್ಲ
ಹೊಟ್ಟೆ
ತಂಗಿ, ಪರಮಾತ್ಮನ ಆನಿ
ಹೌದ್ ಹೌದ್ ಹೊಟ್ಟೆ ಏನು ಬೇಡ.
ಬೇಕಾಗಿಲ್ಲ ತಂಗಿ, ಮಗಳು ಕೊಟ್ರು ಸಾಕು.
ಏಯ್ ಹೊತ್ತು ಸೋಳಿ ಮಗನ ಒಯ್ದು ನನಗೆ ಸಿಗಿಸಿಟ್ಟಿ, ಅದ ಹಂಗೆ ಆಡ್ತದ್ರಿ ಅದು.
ಓ ಹೆಂಗ ಹೆಂಗ
ಎದ್ದರಿ ಹೇಳ ಕಪ್ಪಾಳ ಕುಡಿತೀನಿ ನೋಡಿ ನಿನಗೊಂದು.
ಯಾಕ್ರಿ ಗೌಡ್ರ
ಜಗತ್ತಿನಾಗ ನೀ ಹುಚ್ಚದೆ ದಂಡದೆ ಇಲ್ಲ.
ನೀ ಕೈ ತೆಗೀರಿ.
ನನಗೆ ಈ ಮಾತು ಹೇಳಿ, ಶಾಣೆಯದೇ ಹುಚ್ಚದಿನಿ.
ಹೆಂಗ್ರಿ? ನಾನು ಶಾನೆ ಅದೀನ್ರಿ.
ಶಾಣೆ ಇದ್ರ ತಂಗಿ ಮಕ್ಕಳಿಗೆ ಅಣ್ಣದಿರ ಲಗ್ನ ಆತಾರ ಮಗನ.
ಯಾರೀ? ಇಲ್ಲೇ ಹುಚ್ಚದ ನೋಡ್ರಿ ಇವ.
ಏಯ್ ಹೇಳಿ ಹಾ ನೀ ಒಟ್ಟ ಏಯ್ ನಾಲಿಗೆದ ಉಡಾದ ನಿಂದು.
ಕೇಳ್ರಿ ಹೇಳ್ತೀನಿ. ದೈವ ದೈವ ಅಂದ್ರೆ ದೇವ್ರಿದ್ದಂಗ. ಅಕ್ಕನ ಮಕ್ಳು ಏನಾತಾರಿ? ತುಷ್ಗೋ ಹೇಳ್ತಾರ ಕೇಳ್ರಿ ಗೌಡ್ರ.
ಹಾ ಹೇಳು
ಅಕ್ಕನ ಮಕ್ಳು ಏನಾತಾರ ಚಿಗವ?
ಹೇಳು. ಏ ಏಯ್ ಹ್ಞೂ ಹ್ಞೂ ಅಂದಿ ನಾನು, ಹ್ಞೂ ಅಂದಿನ ಹೇಳು
ಸಸ್ತ್ಯಾರ ಆತಾರ. ಹ್ಞೂ, ಏಕಾಗಿ ನೀ ಸರಿ ಆತತ್ತ.
ಹೇಳು
ಮತ್ತ ತಂಗಿ ಮಕ್ಳು ಏನಾತಾರಿ ಮೋಸಿ? ಐ ಮಾಮ ಬಂದ ಡ್ಯಾನ್ಸ್ ಅಡಿ ಡಿಂಗ್ ಚಿಕನ್ ಡಿಂಗ್ ಚಿಕನ್.
ತಮ್ಮ.
ಓ
ಜಗತ್ತ ಲೋಕ ರೂಢಿ ಹಂಗದ ಹಂಗ ಹೋಗ್ಬೇಕಾಗ್ಯದ.
ಜಗತ್ತದ.
ಹೌದು, ಅಕ್ಕನ ಮಕ್ಕಳಿಗೆ ಲಗ್ನ ಆಲಕ್ ಬರ್ತದ.
ಹಾ ಹಾ ಹೌದು ಹೌದು
ಯಾಕ್ರ ಅಕ್ಕನ ಮಕ್ಕಳಿಗೆ ಲಗ್ನ ಆಲಕ್ ಬರ್ತದ, ತಂಗಿ ಮಕ್ಕಳಿಗೆ ನಿನ್ನಂತ ಹುಚ್ಚರೇ ನದಿ ನೋಡೀಗ ಇದೇ ಅಂದಿದಿ, ಮತ್ತೆಲ್ಲಿ ಅಲ್ಲಕ್ ಹೋಗ್ಬೇಡ.
ಹೌದು. ಹಾ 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 ಸಾರಿ ರೀ.
ಆ ಇಲ್ಲಿ ಯಾ
ಮತ್ತೆ ಹೆಣ್ಣಾರ ಕೊಡ್ತೀರಿಲ್ಲ ಹೋಗಾಗ? ಯಾಕ್ರಿ ಸಾರಿ ಅಂದಿನಿಲ್ರಿ?
ಇಲ್ಲ ಕೊಡೋಣ ಒಟ್ಟು ಯಾವ್ದಕ್ಕಲ್ಲ ಒಂದ್ ಮಾಡೋಣಂತ ಹಂಗೇನಿಲ್ಲ ಬಸಣ್ಣ,
ಮೊನ್ನೆ ನಿನ್ನೆ ಮಾಡ್ಕೊಂಡ್ ಬಂದಿನ್ರಿ.
ಮತ್ತು ಹೇಳಬೇಕು.
ನನ್ನ ಹೌದು
ಎಲ್ಲಿ ಇನ್ನು ಮುಂದಿನ ಸಂಧಿಗೆ ಬಹಳ ಬೇಳ ಚಂದ ಇದೇ ಸಂದನೆಗೆ ಮಾಡೋದದ ಕಾರ್ಯಕ್ರಮ.
ನಗ್ ಹೌದು ಬೆಂಕಿ ಹಚ್ಚು.
ಏಯ್
ಹ್ಞೂ ಇಲ್ಲ ಕಾರ್ಯಕ್ರಮ ಮಾಡೋದೈತ್ರಿ.
ಅದಕ್ಕೆ ಇರ್ಲಿ.
ಹಂಗ
ಯಾಕಪ್ಪ ಅಂದ್ರೆ ಇಂಥ ಮಳೆ ಅದಂದ್ರೂ ಬಹಳ ತಾವೆಲ್ಲ ಒಂದ ಉತ್ಸುಕತೆ ಕೂತ್ ಇವತ್ತು ಸತ್ಸಂಗದ ಸೇವಾ ಕೇಳಕತ್ತೀರಂದ್ರೆ ಇನ್ನ ಆತ್ಮೀಯ ಬಂಧುಗಳೇ, ಹೌದಿಲ್ಲ?
ಹೌದು ಹೌದು.
ಈ ಜೀವನ ಹೆಂಗದಪ್ಪ ಅಂತಂದ್ರ ಹೆಂಗ ಎದಕ್ ಬಂದಾರ ಏನ್ ಮಾಡ್ಬೇಕಾಗ್ಯದ
ಈ ಜೀವನ ಹೆಂಗದ ಬಾಬಾ? ಹೆಂಗ? ಹೌದು, ಏನ್ ಮಾಡೋದೈತಿ ಮಾನವ ಜನ್ಮಕ್ಕೆ ಬಂದದಂದಾಗ ಹೇಳು.
ಕೇಳು. ಆಗಿ ತೇರಗ ಬೇಡ ಅಡವ್ಯಾಗ ದನ ಮನಶತ್ವ ಎಂಬುದು ಕಲಿಯುವ ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ. ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ಕೊಡಬ್ಯಾಡ ಪಣ. ದೊಡ್ಡವರೆಲ್ಲ ಪಟ್ಟನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ. ಜಗದಾಗ ಹುಟ್ಟಿ ಬೆಳೆಸ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ಕೊಡಬ್ಯಾಡ ಪಣ. ಮಂದಿ ಗೋಣ ಮುರಿದು ಗಳಿಸಬಾರದು ಹಣ, ಯಾವತ್ತು ನಗಬೇಕ್ರಿ ನಮನೆ ಮನ. ಬಾರದಕ್ಕೆ ಬಾರದು ವಸ್ತು ಯಾತಕ ಗಳಿಸಿದರೇನು, ನಾಶ ಆಗುವುದು ಒಂದು. ಹಂದಿ ಗೋಣ ಮುರಿದು ಗಳಿಸಬಾರದು ಹಣ, ಯಾವತ್ತು ನಗಬೇಕ್ರಿ ನಮನೆ ಮನ. ಬಾರದಕ್ಕೆ ಬಾರದು ವಸ್ತು ಯಾತಕ ಗಳಿಸಿದರೇನು, ನಾಶ ಆಗುವುದು ಒಂದು.
ತನಕ ಬಂದವರಿಗೆ ಮಾಡ್ರಿ ದಾನ, ಧರ್ಮಕ್ಕ ಬಸವಣ್ಣ ಕೈದಾನ ಮಾನ, ಹಸಿರ ಶರೀರಕ್ಕ ಸ್ಪರ್ಧ ಕೊಡ್ಯಾರಿ ಹೋಗುವ ಶರೀರ ಮ್ಯಾಲ
ಏನ್ ಹಾಡಕತ್ರಿ ಗೌಡ್ರ, ತಲಿ ಕೆಟ್ಟದ್ ನಿಮಗ.
ಏನ್ ಆಡ್ತಾರ ಗಂಟು ಬಿದ್ದೇವಲ್ಲೋ, ಹಾಡಾಗನು ತಲಿ ಕೆಟ್ಟ ನಂದೆ.
ಏನತ್ತ? ಹೌದು, ಏನತ್ತ ಹಾಡಿದ್ರಿ ನಿನಗೆ?
ನನಗೊಂದು ತಿಳಿಯಲಾಗ್ಯದ ಹಾಡವ್ ನಾನು ಏನು ಮಾಸ್ತರ್ ನಾನು ಏನ್ ಇವನೇ ಅನ್ನಂಗ ನನಗಾಗ್ಯದ.
ಹೌದು, ಏನತ್ತ ಹಾಡಿದ್ರೆ ದೈವದ ಮುಂದ? ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ ಮರಿವಿಗೆ ಒಗಿತದ ಮಾಯದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರು ಏಸು ಮುಖ್ಯ ಮುದ ಹಾದಿ ಮಾನ
ಹೌದು ಹೌದು ಹೌದು.
ಹಾಡಿಲ್ಲ. ನೀ ಏನ್ ಐದು ಬಾಳ ಸಮ ಮಾಡಿ ಹೊಡ್ಲಕತ್ತಿಯಲ್ಲ ಮಾಸ್ತರ್, ಇದೆ ಅಂತ ಮಾತು.
ಇವಂದು ಏನಿಲ್ರಿ, ಒಟ್ಟ ಅವದ್ಯರ ಕಡೆ ನನಗೆ ಹೊಡಸ್ಬೇಕಂದ ನೀವ.
ಹೌದು,
ನೋಡ ಐಡಿಯಾ ಹೆಂಗ್ ತೆಗದಾನ ಬಸಣ್ಣ.
ಹೆಂಗ? ಓ ಹೆಂಗ?
ಇದು ಅನುಭವ ಇದ್ದಿದಾದ್ರೆ ಅವನಿಗೆ. ಈ ನುಡಿ ಹಾಡ್ದೆವು, ನುಡಿ ಹಾಡನ ನೀವು ಒಂದ್ ಸ್ವಲ್ಪ ಹೆಚ್ಚಕಮ್ಮ ಮಾತಾಡೋ ಪದ್ಧತಿ ಮಾಡ್ರಿ, ಬಾಯಿ ಓಟ್ ಕುರ್ಸಲ್ಲಿ ಅಂದ್ರು.
ಹೌದು ಹೌದು
ಹಿಂಗ ರಾಯಬಾಗ ತಾಲೂಕ್ ಹಾಡ್ಕಿ ಇದೇ ನುಡಿ ಹಾಡ್ಲಕತ್ತಿದೇವು, ಮುದುಕಿ ಬತ್ತು ಒಂದ್ ಎದ್ದು
ಹೌದು. ಇಲ್ಲಿ ಕೂತೋಳು ಚಸ್ಮಾ ಹಾಕೊಂಡು.
ಹಂಗ ಕೂತಿತ್ತು ಮುದುಕಿ ಎದ್ದು ಬತ್ತು.
ಹೌದು
ಏ ತಮ್ಮ ತರಬ ಗಾಡಿ ಅಂದ್ರು.
ಹೌದು.
ತರಬ ನಿನ್ ಗಾಡಿ.
ತಲವ ಏನ್ ಹಾಡಕತ್ತಿ?
ಏನ್ ಹಾಡ್ಲಕತ್ತೀನಿ, ಏನ್ ಹಾಡಿನಿ?
ಹೌದು, ಟೀಕದ ಮಾತು. ಹೌದು
ಹೇಸಿ ಶರೀರ ಮೇಲೆ ಇಡಬೇಡ್ರಿ ಕಣ್ಣು ಮರವಿಗೆ ಹೋಗಿತ್ತಾವ ಮಾಯದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರು ಹಾದಿ ಮಣ್ಣ.
ಹೌದು ಹೌದು.
ಯಾಕ ತಮ್ಮ ಮೈಯಾಗ ಹುಷಾರದಿಲ್ಲ ನಿನಗ?
ಏನಂತ ಹಾಡಿ?
ಅಲ್ಲ ಐದು ಬಳ ಸಮ ಮಾಡಿ ಹಾಡ್ಲಕತ್ತಿ, ಹೆಣ್ಮಕ್ಳಂದ್ರ ಹೊಸರು ಒತ್ತಾಟಿ ತಿಳಿದೀನಿ.
ಹೌದು.
ವಿಚಾರ ಮಾಡು, ನಿನಗ ಹಡದಕ್ಕಿ ಹೆಣ್ಣದಾಳ, ನಿನಗ ಒಡ ಹುಟ್ಟಿದಕ್ಕಿ ಹೆಣ್ಣದಾಳ, ನಿನಗ ಮನ್ಯಾಗ ನಿನಗ ನಂಬಿ ಬಂದಕ್ಕಿ ನಿನ್ನ ಹೆಂಡತಿನ ಒಬ್ಬಕ್ಕಿ ಹೆಣ್ಣೆ.
ಏನು? ಹೌದು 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 ಹೌದು.
ಏನ ತಿಳಿದ ಹಾಡ್ಲಕತ್ತಿ? ಮುದುಕಿಗಂದೆ, ಐ ಜಗತ್ತೆಲ್ಲ ತಿರುಗಾಡಿ ಹಾಡ್ತೀವಿ ಕರೆ, ನಿನ್ನಂತ ಜಾತವನ್ನ ಮುದುಕಿಗೆ ನಾ ಎಲ್ಲಿ ನೋಡಿಲ್ಲ, ಇದಕ್ಕೆ ನಾ ಹೇಳ್ತೀನಿ ಹೋಗಿ ಕುಂದ್ರಂದೆ ನಾ.
ಅಡಿ ಐದು ಒಂದ್ಸಲ ಜ್ವರ ಇಟ್ಟಾಳಿ ಅಡ್ರಿ. ಹಿಂಗ ಹುಡುಕ್ತಿರ್ಬೇಕ ನಮಗ ಮೈ ಉಗ್ರ ಬಂದಂಗ ಆಗ್ತದ.
ಅವಾಗ ಮುದುಕೆತ್ತು,
ಹಾ ಹಾ
ತಮ್ಮ ನೀ ಏನ್ ಹೇಳೋದು ನನ್ನ ಮುಂದೆ ಹೇಳು, ಅಲ್ಲಿ ತನ ನಾ ಹೋಗೋದಿಲ್ಲ, ನಿನಗೆ ಹಾದಿ ತರ ಮತ್ತ ಮುದುಕಿ.
ಓ ಹೇಳು. ಹಾಡಿಕೆ ಬಂದ. ಹೌದು.
ಅಣ್ಣ ಶಾಂತಾರಿ.
ಒಂದು ಐದು ನಿಮಿಷ.
ಅವಾಗ ನಾ ಹೇಳ್ದ, ನೋಡ ಈ ಹಾದಿ ಮ್ಯಾಗ ಒಂದು ಮಾವಿನ ಗಿಡ ಅದ, ಲಕ್ಷ ಕೊಟ್ಟು ಕೇಳ್ರಿ.
ಹಾ ಹಾ ಹೌದು
ಹಾದಿ ಮ್ಯಾಗ ಒಂದು ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ, ಕಾಯಿ ಆಗ್ಯಾವ.
ಹೌದು. ಆಗ್ಯಾವ ಪಾಡಗಾಯಿ.
ಈಗ ಹ್ಯಾಂಗ ಮಳಿ ಅದ, ಗಾಳಿ ಅದ, ಗಾಳಿ ಮಳೆಗಿ ಎಷ್ಟೋ ಕಾಯಿ ಕೊಳತೇನೋ ಹರಿದ ತೆಳಗ್ ಬಿದ್ದಾವ.
ಹೌದು
ತೆಳಗ್ ಬಿದ್ದಿರ್ತಕ್ಕಂಥ ಕಾಯಿಗೆ ಹಾದಿಗೆ ಹೋಗೋರು ತುಳಿದು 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 ಹೋತಾರ. ಆ ಕಾಯಿ ಕೊಳತು ಕೆಟ್ಟಾವ,
ಹೌದು
ಕೆಟ್ಟವ ಕಾಯಿ.
ಹೌದು.
ಎಷ್ಟೋ ದಿನ ಕಾಯಿ ಚಲೋ ಕಾಯಿ ಪಾಡ್ಗಾಯಿ ಗಿಡದಾಗೆ ಅದಾವ.
ಅದಾವು.
ಆಯಿ ಚಲೋ ಕಾಯಿ ಯಾವನ ಹಣೆ ಬರ್ದಾಗ ತಿನ್ಬೇಕಂತ ಏನು ಋಣ ಬರ್ದಿರ್ತದ ನೋಡು, ಅವನಿಗೆ ಮಾತ್ರ ಹೋಗಿ ಮುಡ್ತಾವ.
ಹೌದು
ಆ ಇದು ನುಡಿಯನ್ ಹಾಡಿ ನೋಡಿ, ಹೇಸಿ ಶರೀರ ಮೇಲೆ ಇಡಬ್ಯಾಡ ಕಣ್ಣ ಮರವಿಗೆ ಹೋಗಿತ್ತದ ಮಾಯಾವಿ ಹೆಣ್ಣ.
ಹೌದು
ಇದು ಏನು ಕೆಳಗೆ ಬಿದ್ದು ಕೊಳತ ನಾರಕತ್ತದಲ್ಲ, ಆ ಹಣ್ಣಿಗೆ ಹೋಗಿ ಮುಡ್ತದೆ. ಇದು ನಿನ್ನಂತ ಹಣ್ಣಿಗೆಲ್ಲ ಹೋಗಿ ಮುದುಕಿ ಅಂದಾಗ ಮುದುಕಿ ಶಂಬರ್ ರೂಪಾಯಿ ಯಾರಕ್ಕೆ ಹೋಗಿ ಕೂತಾರೆ. ಆತ್ಮೀಯ ಬಂಧುಗಳೇ, ಮುದುಕಿ ಶಂಬರ್ ರೂಪಾಯಿ ಯಾರಕ್ಕೆ ಹೋಗಿ ಕೂತಾರ.
ಹೌದು. ಕೊಟ್ಟಾಳ ಕೊಟ್ಟಾಳ. ಅಲ್ಲಿ ಮುದುಕಿ ಶಂಬರ್ ಕೊಟ್ಟಾಳ, ಈ ಮುದುಕಿ ಪಾಶೆ ಕೊಡ್ತದ. ಹೌದು, ಕೊಡ್ತಾಳ ಕೊಡ್ತಾಳ.
ಹೌದಿಲ್ಲ?
ಹೌದು ಹೌದು.
ಹೆಂಗ ಹೇಸಿ ಶರೀರ ಮೇಲೆ ಇಡಬ್ಯಾಡಿ ಕಣ್ಣ ಮರವಿಗೆ ಒಗಿತಾವ ಮಾಯಾದ ಹೆಣ್ಣ.
ಹೆಂಗ?
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮೋಗಿ ಮುರಾರಿ ಮಣ್ಣ. ಹೋಗ್ಯಾಕ ನೆನದಾನ್ರಿ ಸತ್ತೋಳ ಶರಣ, ಮ್ಯಾಲ ಹಾಕ್ತೇವೆ ಪಡವನ ಕರುಣ. ಅಲ್ಟಾರ ಕಲಿಬೇಕು ಅಭಿವೃದ್ಧಿ ಪದಗಳು ಹರವ ಶೇತ. ಹೋಗ್ಯಾಕ ನೆನದಾನ್ರಿ ಸತ್ತೋಳ ಶರಣ, ಮ್ಯಾಲ ಹಾಕ್ತೇವೆ ಪಡವನ ಕರುಣ. ಅಲ್ಟಾರ ಕಲಿಬೇಕು ಅಭಿವೃದ್ಧಿ ಪದಗಳು ಹರವ ಶೇತ.